ಚಂದ ಮಾಡ್ಯಾರವ ಎಲ್ಲಾನು, ಲೈಟು ಪೈಟು ಬೇಸಿ ಒಟ್ಟು ಅರಬಟನ ಮಾಡ್ಯಾರ. ಚಂದ ಆಗೈತಿ, ಆದ್ರೂ ಒಟ್ಟು ಹಳ ಹಳ ಅನ್ನಂಗ ಆಕತಿ. ಏನ ಹಾಕಿಲ್ಲ ನೋಡು ಒಂದು ಸಾಮಾನ. ಏನಾಗಿದ್ದಿತ್ತು? ಲೈಟಿನ ಸರ ಹಾಕ್ಯಾರ, ಕಪ್ಪಿ ಚಿಪ್ಪಿನ ಸಾಮಾನ್ ಹಾಕ್ಯಾರ, ಆನೆ ಇಟ್ಟಾರ, ಒಂಟಿ ಇಟ್ಟಾರ, ಕುದುರೆನೂ ಇಟ್ಟಾರ, ಹಣ್ಣು ಉಂಡಿ ಹ್ಮ್ ಎಲ್ಲಾನು ಅದಾವ. ಆದ್ರ ಆದ್ರೂ ನನ್ನ ಸಸಿ ಬಿಡಾಡಿ ಮದುವೆಗಿಂದ ಬಾಳ ಕಲ್ತಾಳಕಿ. ಮೊದಲ ಒಟ್ಟು ಹೆದರಿ ತಗ್ಗಿ ಬಗ್ಗಿ ನಡೀತಿದ್ಲು. ಈಗೇನ್ ಬಿಡು, ಮೂರ್ ಮಂದಿ ಸಸ್ತ್ಯಾರ ತಟ್ಟ್ಯಾಗು ನಿಂದ್ರವಲ್ಲ, ಬುಟ್ಟ್ಯಾಗು ನಿಂದ್ರವಲ್ಲ. ಹಾ ಏನ ಮಿಸ್ ಮಾಡ್ಯಾರ, ಒಟ್ಟ ಅದನ್ನ ಕ್ಯಾಚ್ ಮಾಡಿ ಬೇಷಂಗ ತುಡ್ರಬೇಕಕಿನ. ಯಪ್ಪ ಗಣಪ್ಪ, ಏನ ವರ್ಷ ಹಾಕಂಗ ಈ ವರ್ಷ ಹಾಕಿಲ್ಲ ಏನಂತ ಹೇಳಿ ನನಗ ಒಟ್ಟು ದ್ಯಾಸ ಆಗಂಗ ಆಶೀರ್ವಾದ ಕೊಡೋ ನೀನ. ತಡಿ, ಇಲ್ಲೇ ನೋಡ್ಕೊಂತ ಕುಂದಿರ್ತಾನಿ. ಕುಂತ ಏನ್ ಮರ್ತಾರ ಅನ್ನೋದು ಒಟ್ಟು ನ್ಯಾಪ ಮಾಡ್ಕೊಂತಾನಿ. ಮಾಡ್ಕೊಂಡ ಆಮೇಲೆ ಹಾಕಿನ ಇವತ್ತು ಬರಬ್ಬರಿ ಮಾಡ್ತೀನಿ. ಎರಡ್ ಮೂರ್ ದಿನ ಆತ ಚಂದಗೆ ಮೂರ್ ನಾಲ್ಕು ಹೊತ್ತು ಚಾನ ಕೊಟ್ಟಿಲ್ಲ ನನಗ. ನಮ್ಮ ಮನ್ಯಾಗ ನಾವ್ ಇದ್ದಾಗ ಎಂತ ಅರಬಾಟ ಗಣಪಂದು. ಹಾ, ನಮ್ಮ ಮನ್ಯಾಗ ಐತಿ ನಾನು ಗಣಪನ ಯಾರ್ಯಾರು ಇಡಂಗಲ್ಲ ಅವ್ರನ್ನೆಲ್ಲ ಕರೆದು ಮೂರ್ ಹೊತ್ತು ಉಣಿಸ್ತಿದ್ದೆ. ಇದೈತೆ ಅವ್ವ ನನ್ನ ಸಸಿ ಬಂತು ನೋಡು, ಎಂದ ಬಂದು ಅಂದಲಿಂದ ಮನ್ಯಾಗ ಮುಸುರೆ ಬೀಳಂಗಿಲ್ಲ. ನಾ ಇದ್ದಾಗ ಒಂದ್ ಕೆಜಿ ಗೋಧಿ ಹಾಕಿ ದೊಡ್ಡ ಗುಂಡಿ ತುಂಬಾ ಗೋಧಿ ಹುಗ್ಗಿ ಮಾಡ್ತಿದ್ನಿ. ಆ ಈಕಿ ಬಂದ್ಲು ನೋಡು, ಅರ್ಧ ಕೆಜಿ ಹಾಕಕತ್ಲು. ಅಯ್ಯೋ ಉಳಿತೈತ್ವಾ ಮಂದಿಗೆ ಮರನೇ ದಿನ ನೀವ್ ಹೇಳ್ರಿ ನೀವ್ ಹೇಳ್ರಿ ಅಂತೇಳಿ ಮನಿ ಮನಿ ಅಡ್ಡಾಡಿ ಹುಗ್ಗಿ ಎಲ್ಲ ಕೊಡಕ್ ಹೋಗ್ಲಿ, ನನಗಾಗೋದಿಲ್ಲ ಅಂತೇಳಿ ಅರ್ಧ ಕೆಜಿಗೆ ಬಂದ್ಲು. ದ್ಯಾವ್ರು ಎಲ್ಲ ನೋಡ್ತಿರ್ತಾನ ಮ್ಯಾಲ್ ಕುಂತು. ಇಕ್ಕಿ ಸಸ್ಯಾರ ಪಾವು ಕಿಲೋ ಗೋಧಿ ಹಾಕ್ಯಾರ ಇವತ್ತ. ಆ ಬಕ್ಕಿಗೆ ಏನ ನನಗ ಹೆಂಗ ಮಾಡಿದ್ಲು ಇಕ್ಕಿ ಸಸ್ಯಾರ, ಈಕಿಗೆ ಬರಬ್ಬರಿನ ಮಾಡ್ಬೇಕ. ಲಕ್ಷ್ಮಕ್ಕ ಯವ್ವ ಇದರ ಬಂತ್ ನೋಡ ಯವ್ವ ಮುಸುಗಿನ ಮೂಳಿ. ಮನ್ಯಾಗ ಗಣಪನ ಹಬ್ಬ ಇಟ್ಕೊಂಡು ಮನಿ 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 ಹೆಂಗ ಅಡ್ಡಾಡ್ತತ್ ನೋಡ ಯವ್ವ. ಇದ್ರ ಬಾಯಾಗ ಕಟ್ಟದ ರೊಟ್ಟಿ ತುರುಕ್ಲಿ. ಯಾಕ ಏನ್ ಬೇಕಾಗಿತ್ತ? ಒಳಗ ಲಕ್ಷ್ಮವ್ವ ಸಸ್ಯಾರ್ನ ಕರ್ಕೊಂಡು ಅಡಿಗೆ ಮಾಡಕ್ ಕುಂತಾಳ. ನಿನಗೇನ್ ಅರಿಯಾಗೈತಿ? ಗಣಪನ ಇಟ್ರೇನ ಇಲ್ಲ? ಹ, ಹೆಚ್ಚಿನ ಮುದುಕಿವ ಇದು. ಹದ್ದಿನ ಕಾವಲ್ ನೋಡು ಮನಿಗೆ. ಹಾ ಕುಂತ ಬಿಡ್ತತಿ ತುದಿಗಟ್ಟಿಗೆ. ನನಗ ಒಟ್ಟು ಎಡಿಗೆ ಏನ್ ಮಾಡಿ ಅಡಿಗಿನ ಹಂಗಾರ ಹೆಂಗೋ ಇಲ್ಲೇ ಬರ್ತೇನೆ ನಾನು ಊಟಕ್ಕ. ಎಡಿ ಮಾಡಿ ಕೊಡ್ತಾಳ ಯಾಡ ಅಂತ ಹೇಳಿ ಕೇಳಾಕ್ ಬಂದಿದ್ನಿ. ಇದೊಂದು ಕುಂತತಿ ಒಳಗ್ ಹೋದ್ರ ಏನಂತಾಳ ಏನ. ಹೋಗ ಗೋಧಿ ಹುಗ್ಗಿ ಯಾವಾಗ ಕುದಿಬೇಕದ ದೌಡ್ ಮಾಡಿ ಹೆಸರಿಟ್ಟು ಗೋಧಿ ಸುರು ಹೋಗ. ಮನಿ ಮನಿ ಅಡ್ಡಾಡಿದ್ರ ಏನ್ ಸಿಗ್ತತಿ? ಹಾ ಚಂದಗೆ ವರ್ಷಕ್ಕೊಂದಿಂದಲೇ ಅಡಿಗೆ ಮಾಡಿ ಎಡಿ ಹಿಡಿ. ವರ್ಷಕ್ಕೊಂದಿಂದಲೇ ಅಡಿಗೆ ಮಾಡಿ ಎಡಿ ಹಿಡಿಯೋದು ನನಗ ಗುರ್ತೈತಿ. ಉಣ್ಣಾರ ಯಾರು? ಸುಳ್ಳ ನಾನು ಎಂದು ಕೆಲಸ ಬಾಳೆ ಮಾಡಿಲ್ಲ, ಮಾಡೋದು ಇಲ್ಲ. ಎದಕ್ ಬೇಕು ಬೇ? ಒಂದ್ ಹೊಟ್ಟಿಗೆ ಬಡ್ದಾಡಿ ಏಟ್ ಹುಗ್ಗಿ ಮಾಡ್ಬೇಕು, ಏಟ್ ಅನ್ನ ಮಾಡ್ಬೇಕು, ಏಟ್ ಪಲ್ಯ ಮಾಡ್ಬೇಕು. ಹಾ ಅದ್ ಎದಕ್ ಬೇಕಾಗೈತಿ? ತಣ್ಣಗ ಇಲ್ಲೇ ಎಡಿ ಮಾಡಿ ಕೊಡ್ತಾ ಅಂದ್ರ ಹಂಗಾತ. ಎಲ್ಲಾರ ಮತ್ತೆ ಯಾರ್ದಾರ ಮನಿಗೆ ಮಾಡ್ದಾರ ಮನಿಗೆ ಹೋಗಿ ಒಂದೆರಡು ಎಡಿ ಇಸ್ಕೊಂಡು ಬರ್ತಾನೆ. ಉಣ್ಣಾಕ ಹೆಂಗೋ ಇಲ್ಲೇ ಬರ್ತಾನೆ, ಯಾಕೆ ತಲೆ ಕೆಡಿಸ್ಕೋಬೇಕ? ಗಣಪಗ ಎಡಿ ಮಾಡಿಕೊಡು ಅಂದ್ರ ಯಾರು ಒಲ್ಲ ಅನ್ನಂಗಿಲ್ಲವ್ವ, ನಾ ನೀ ಅಂತ ಬಡ್ದಾಡ್ತಾರ. ಅಂತದ್ರಾಗ ಇದ್ರ ಇದ್ರ ಮನೆಗೆ ಒಳೆ ಬಂದಿವ ನಾನು. ಈ ತರ ಕುಂತ ಬಿಟ್ಟತಿ ಹದ್ದಿನ ಮಸಡಿ ಇಟ್ಕೊಂಡು ಮುದಿವಿ. ಎಲ್ಲ ಸೊಕ್ಕಿನ ಮೂಳಿ ನೋಡಿದ್ರೆ ಹೆಂಗ್ ಬಿರಗ್ಗನ ಹೋತ. ಏನ ಕೇಳಾಕ ಬಂದಾಳಕಿ, ನಾ ಕುಂತಿದ್ದಕ್ಕ ಬಿಗಿ ಬಂದತಕಿಗೆ. ಎತ್ತಿ ಲಕ್ಷ್ಮವ್ವ, ಅಡಿಗೆ ಮುಗಿತಾನೆ ಇಲ್ಲ? ಎತ್ತಿ ಎಲ್ಲ ಅಡಿಗೆ ಮಾಡೋದು ಮುಗಿತ. ಬಜ್ಜಿ ಒಂದ ಬಿಡಾಕ್ ಕುಂತಾಳ ಪ್ರೇಮವ್ವ. ಎಣ್ಣೆಗ ಒಂದ್ ಉಬ್ಬಿ ಕರೆದು ಗ್ಯಾಸ್ ಆರಿಸಿ ಬಾರ್ವಾ. ಹಂಗಾರ ಮೊದ್ಲ ಗಣಪಂದು ಮಂಗಳಾರತಿ ಮುಗಿಸೋಣ. ಉಷ್ಟ್ರು ನಿಂತ ಹಿಂದಾಗಡಿಸೆ ಸುಡ ಬಜ್ಜಿ ಒಬ್ರು ಮಾಡಿ ಒಬ್ರು ಊಟಕ್ಕೆ ನೀಡಾಕ್ ಬರ್ತೈತಿ ಅಂತ ಹೇಳಿ ಬಂದಾನಿ. ಲಕ್ಷ್ಮವ್ವ ಬಜ್ಜಿ ಬಿಡಾಕ್ ಕುಂತೀರ? ಬೇಷಾತ್ ಬಿಡ ಇವ ಅನ್ಬೇಕಂದೆ ನಾನು ಬಜ್ಜಿ ಒಂದೆರಡು ಮಾಡೇ ಬಿಡ್ಬೇಕಾಗಿತ್ತಂತ ಹೇಳಿ ಅಂತಿ ಬಿಡ್ಬೇ ನೀನೆ. ಮತ್ ನಾಳೆ ಇಲಿ ವಾರ, ನಾಳೆ ವಡಿ ಮಾಡೋದು ಎದನ್ನಂತ ತಿನ್ಬೇಕಂಗ ಎಣ್ಣಿದ ಹಗಲ ಮುಗ್ಳಿ ದಿನ ಒಂದ್ ಕೂತ್ ತಿನ್ಬಾರ್ದು, ಯಾವಾಗರ ಒಮ್ಮೆ ಅಷ್ಟ ಬೇಷದ. ಹಂಗಂದ್ರೆ ಹೆಂಗ? ಗಣಪಗ ಬಜ್ಜಿ ಇಲ್ಲ, ಇಲ್ಲೆಪ್ಪಗಾದ್ರ ಬಜ್ಜಿ ಏನ? ಹಗ ಅದು ಹೆಂಗ ಸರಿ ಅನಿಸ್ತತಿ? ಬೇಷಾತ್ ಬಿಡು. ಗಣಪಗ ಎರಡು ಎಣ್ಣೆಗ್ ಬಿಟ್ಟಿದ್ದು, ತಾಯಿ ಮಗ್ಗ ಎಣ್ಣಿದು ಬೇಕಾದಷ್ಟು ಕೊಡ್ ಕರ್ದಿದ್ದು. ಒಳ್ಳೆ ಅನ್ನ ನನ್ನ ಮಕ್ಕಳಲ್ಲ ಅವ್ರು. ಆತು ಎತ್ತಿ ಎಡಿ ಮಾಡ್ಕೊಂಡೆ ಹೊರಗ್ ತಗೊಂಡು ಬರ್ತೇನಿ. ಎಡಿ ಹಿಡಿದು ಬಡ ಬಡ ಊಟದ್ದು ಮುಗ್ಸಾಕ್ ಬರ್ತತಿ. ಹನ್ನೊಂದ್ರ ಒಳಗ ಎಲ್ಲ ಮುಗಿಸ್ಬೇಕಂತ ನೋಡು. ಹೋಗ್ರಿ ಬಡ ಬಡ ತಗೊಂಬ. ಎಡಿ ಮಾಡಕ ಏನಿಲ್ಲ, ಯಾವಾಗಾರ ಮಾಡ್ಬೋದು. ಗಣಪನ ಇಡೋದಷ್ಟ ಒಂಬತ್ತುವರಿ ಒಳಗಿತ್ತು, ಒಂಬತ್ತಕ್ಕೆ ತಂದು ಇಟ್ಟೇವಲ್ಲ ಗಣಪನ, ಆಗೇತಿ. ಎಡಿನ ಯಾವಾಗಾರ ಮಾಡಿ ನೀನು ಬಂದ್ ಕೂಡಲೇ ಪೂಜೆ ಮಾಡಿಂದ ಹಾಲು ಸಕ್ರಿ ಎಡಿ ಹಿಡ್ದ ಬಿಟ್ಟೇವಿ. ಹ್ಮ್ ಆತ್ ತಗೋ. ಯಾವಾಗಿದ್ರು ಫಸ್ಟ್ ಪೂಜೆ ಆಗಿಂದ ಹಾಲು ಸಕ್ರಿನ ಎಡಿ ಹಿಡಿಯೋದ್ ನಾವು. ಬಂದ್ ತಡಿ ಅತ್ತಿ.
ಯವ್ವ
ಬಾರಯಪ್ಪ ಗೌಡಪ್ಪ. ಗೌಡಪ್ಪ ಏನೇ ಒಟ್ಟು ಹಳ ಹಳ ಅನ್ನಂಗಕ್ಕತೆ ತಿಳಿವಲ್ ನನಗೆ ಯಾವತ್ತ ನೋಡ್ಕೊಂತ ನಿಂತ್ನೆ. ಏನೇ ಹಳೆ ಸಾಮಾನ ಮರ್ತೇವ್ ನೋಡು, ಏನಾರ ನಿನಗ ದ್ಯಾಸಕತ್ತ ನೋಡೋಟು.
ಹಳೆ ಸಾಮಾನ ಹಾಕ್ಯಾರಲ್ ಬೇ, ಲೈಟಿನ ಸರ ಹಾಕ್ಯಾರ, ಕಪ್ಪಿ ಚಿಪ್ಪಿಂದ ಪಡದೆವು ಹಾಕ್ಯಾರ. ಹ್ಞೂ ಆನಿ ಒಂಟಿ ಕುದುರಿ ಸಾರಂಗ ಎಲ್ಲ ಅದಾವ ಮುಂದ. ಮತ್ತೇನು? ಹ್ಞೂ ಬಲಕ್ಕ ಗೌರಮ್ಮನ್ನು ಕುಂದ್ರಸ್ಯಾರ. ಹೋಗ್ಬೇ, ಎಲ್ಲ ಹಾಕಂಗ ವರ್ಷ ಈ ವರ್ಷನೂ ಹಾಕ್ಯಾರಲ್ಲ.
ಹಾಕ್ಯಾರ ಬಿಡ ಗೌಡಪ್ಪ, ಏನೇ ಒಟ್ಟ ನನಗ ಹಳ ಹಳ ಅನ್ಸಾಕತ್ತತೆ. ಏನ್ ಬಿಟ್ಟಾರ ಏನ? ಹ್ಮ್ ಹೋಲ್ ಬಿಡು, ಯಾಕಾಗೋಲ್ದಕ ದ್ಯಾಸ ಆತಂದ್ರ ಹೇಳ್ತೇನೆ. ಹಾ
ಹ್ಞೂ ಆತ್ ತಗೋರ್ಬೆ. ಹೌದು, ಎಲ್ಲೋಗ್ಯಾರ ಬೇ ಎಲ್ಲಾರು?
ಯಪ್ಪ ಅಡಿಗಿನೂ ಆತಂತೆಲ್ಲ ಎಡಿ ಮಾಡ್ಕೋತಾನಂತೇಳಿ ಹೋಗ್ಯಾರ. ಎಡಿ ತಂದು ಮಾಡಿ ಒಮ್ಮರೆ ಪೂಜೆ ಮಾಡಿ ಎಲ್ಲಾರ್ನು ಕುಂದ್ರಿಸಿ ಕೈ ಬಿಡಣ.
ಹ್ಞೂ ಆತ್ ತಗೋರ್ಬೆ, ನೀ ಹೇಳ್ದಂಗ ಆಗ್ಲಿ.
ಹಾ ಬೇಷಾತ್ ನೋಡ್ ಮಾರಾಯ, ನೀವೊಬ್ಬವ ಎಲ್ಲಿ ಹೋಗಿ ಏನ ಅನ್ನಂಗಾಗಿತ್ತು. ಚಲೋ ಆತ್ ಬಾ, ಕರೆಕ್ಟ್ ಟೈಮಿಗೆ ಬಂದಿದಿ ಹೇಳಿಸ್ಕೊಳ್ಳಾರ್ದಂಗ.
ಹಾ ಹಾ ಗೊತ್ತಾಯ್ತು ನನಗ. ನಮ್ಮಪ್ಪನ ಮನೆ ಹಬ್ಬ ಇದು, ಗಣಪಂದು. ಏನ ನಿಮ್ಮಪ್ಪನ ಮನೆ ಹಬ್ಬ ಅಲ್ಲ. ನನಗ ದ್ಯಾಸ ಐತಿ, ಯಾವಾಗ ಮಂಗಳಾರತಿ ಮಾಡ್ತಾರ, ಯಾವಾಗ ಮನಿಗೆ ಹೋಗ್ಬೇಕು ಅನ್ನೋದು. ಹೌದು, ನೀ ಏನ ಹೊಸ್ದಾಗಿ ಸಸ್ತ್ಯಾರ ಮನಿಗೆ ಬಂದರು ರೆಡಿಯಾಗಿ ಹಬ್ಬ ಮಾಡಂಗಿಲ್ಲ. ಅವ್ರಕ್ಕಿಂತ ಬಲ ನೀನಾಗಿ ಅಲ್ಲ. ಏನಿದ ಆಕಾರ ನಿನ್ನ ಸೀರೇನು, ನಿನ್ನ ಬೇತಾಲ ಮನಿ ಏನು, ತಲೆಯಾಗಿಂದ ತುರುಬೇನು?
ಹೌದು ಬಿಡಪ್ಪ ಮಾರಾಯ, ನಿಮ್ಮ ಮನ್ಯಾಗ ಹ ನನ್ನಷ್ಟು ಚಂದ ಯಾರದಾರ? ಅದಕ್ಕ ಇಬ್ಬರಿಗೆ ತಾಯಿ ಮಗ್ಗ ನಿಮಗ ಸಮಾಧಾನ ಆಗುದಿಲ್ಲ. ನನ್ ನೋಡಿದ್ರ ಒಂದು ನಮೂನಿ ಅಕ್ಕತಿ. ಪ್ರೇಮ, ಶೋಭಾ, ಮಲ್ಲಿಕಾ ಬರ್ರಿವ. ಅತ್ತಿ ಕರೆದ್ರಿ? ಹ್ಞೂ ನಯ್ಯವ, ನಿಮ್ಮಿಬ್ಳಾರ್ನು ತಂಗ್ಯಾರ್ನ ಕರಿ, ಬಡ ಬಡ ಮಂಗಳಾರತಿ ಮಾಡಣ. ಒಂದ್ ಗಂಟೆಕಂದ್ರ ಮತ್ತ ಗಂಡ್ಮಕ್ಳಿಗೆ ಹೊಟ್ಟೆ ಹಸುವಾಕವ. ಬರಾಕ್ ಕುಂತಾರ ಅತ್ತಿ ಅವರು, ಕರೆದಾಯ್ತಾಗ ಬಂದೆ. ರಮೇಶ ಬಂದನೆ? ನೀವ ಕರೀರಿ ಅತ್ತಿಯರ, ನಾನ ಕರೀತೀನಿ ತಗೋ. ರಮೇಶ ಹ್ಮ್, ಬಂದ್ಯಾಪ ಬಾ. ಆ, ಕಾಯಿ ಹಿಡ್ಕೋಬೇಕು ನೋಡು, ತಲೆ ಮೇಲೆ ಒಂದು ವಸ್ತ್ರ ಹಾಕೋ.
ಯವ್ವ, ನಾ ಹೆಂಗ್ ಕಾಣಕ್ ಕುಂತೇನಿ ನೋಡ್ಬೇ. ತಡಿಪ ಎಣ್ಣ, ಎಲ್ಲಾರ್ಕಿಂತ ನಾ ಚಂದಾಗೇನಿ. ಸಂತು, ಎಲ್ಲಾರ್ಕಿಂತ ನಾನ ಚಂದಾಗೇನಿ, ನಿಂದರ ಮೀಸಿಲ್ಲ, ಚಂದ ಕಾಣುವಲ್ಲಿ. ಸಂತೋಷ, ಹೌದಲ್ಲಿ, ಮೀಸಿ ಯಾಕೆ ಬೋಳ್ಸಿಲಿ? ಮೀಸಿದ್ರ ಚಂದ ಅವನವನ ಗಂಡ್ಮಕ್ಳಿಗೆ. ಯಪ್ಪ, ಅದು ಆ, ನಾನು ಮೀಸಿ ಬೋಳಸ್ತಿದ್ದಿದ್ದಿಲ್ಲ, ಆದ್ರ ಮತ್ತೇನಾದ್ರ?
ಏ ಮರೆಯ, ಹೋಲ್ ಬಿಡು. ಅವ್ನ್ ಹೆಂಡತಿ ಏನ ಮೀಸಿ ಬೋಳಸ್ಕೋ ಚಂದ ಕಾಣಿಸ್ತಿ ಅಂದಿದ್ಲಂತ, ಅದಕ್ಕ ಬಳಸ್ಕೊಂಡಾನ. ಚಂದದಿ ಅನ್ರಿ, ಸುಮ್ನೆ ಹೋಗ್ಲಿ ತಗ, ಮತ್ತ ಆಕಿಗೆ ಬೇಜಾರಾಕತಿ.
ಹೌದಾ? ಓಹೋ, ನನಗೇನು ಗೊತ್ತ? ಹ್ಞೂ, ಆತ್ ತಗೋ. ಸಂತು, ಮೀಸಿದ್ದಾನ್ಕಿಂತ ಈಗ ಬಾಳ್ ಚಂದ ಕಾಣಕುಂತೀಯ. ಹಾ, ಖರೇನಯ್ಯಪ್ಪ?
ನೋಡ್ರಿ, ಹೇಳಿಲ್ಲ ನಾನು, ಮೀಸಿಲ್ಲಂದ್ರ ಭಾರಿ ಸ್ಮಾರ್ಟ್ ಕಾಣ್ತೀರ ಅಂತ ಹೇಳಿ.
ಹಾ, ತಿ- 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 ಚಂದ ಕಾಣ್ಸಾತೀನಿ. ಆತ, ಕ- ಕ- ಕಾಲ್ ಮೇಲಿಂದ ಕಾಲ್ ತೆಗಿಲಿ.
ಕಾಲ್ ಮೇಲೆ? ಅಯ್ಯೋ, ಕಾಲಿಟ್ಟ ನಾನು, ಸಾರಿ ಸಾರಿ. ಲಕ್ಷ್ಮವ್ವ, ತಗೋರಿ, ಹೊತ್ತಕತಿ, ಬಡ ಬಡ ಮಂಗಳಾರತಿ ಮಾಡ್ರಿ. ಹ್ಞೂ ಎತ್ತಿ ಸರಿಯಪ್ಪ, ಯಾರೋ ಒಬ್ರು ಕಾಯಿ ಹಿಡ್ಕೋರಿ, ತಲೆ ಮೇಲೆ ವಸ್ತ್ರ ಹಾಕೊಂಡ್ ಬರ್ರಿ, ಒಬ್ರ ಆರತಿ ಹಿಡ್ಕೋರಿ.
ಯವ್ವ, ಅಪ್ಪ ನಾನ ಹೆಂಗಿದ್ರು ತಲೆ ಮೇಲೆ ಟೊಪಿಗೆ ಐತಿ ಅಪ್ಪಗ. ಏನ ಅಪ್ಪನ ಕೈಯಾಗ ಕೊಡು ನೀ ಕಾಯಿ, ಯಾರು ಬೇಡ. ಏ ಬರ್ರಿ ಅಪ್ಪ, ಯಾರ ಒಬ್ರು ಹಿಡ್ಕೊ ಬರ್ರಿ. ಯಪ್ಪ, ಅವ್ವ ಆರ್ತಿ ಹಿಡ್ಕೊಂತಾಳ, ನೀನು ಕಾಯಿ ಹಿಡ್ಕೊ. ನೀವಿಬ್ಳಾರು ಚಂದಾಗಿ ಆಶೀರ್ವಾದ ತಗೊಂಡ್ರೆ ಅಂದ್ರ ಏನ ನಾವು ಚಂದ ಇರ್ತೇವಿ ಮೂರ್ ಮಂದಿ.
ಯವ್ವ, ಮೂರು ಮಂದಿ ಚಂದಗೆ ಗಣಪನ ಹಾಡು ಹಾಡ್ರಿವ. ಪ್ರೇಮ, ಒಂದೇ ಹಾಡ್ಬೇ ನೀನು. ಇಲ್ ಬೇಮ, ನನಗ ಹಾಡ್ ಹಾಡಕ್ ಬರೋದಿಲ್ಲ. ಮಳ್ಳಿ ಎಂತ ಚಂದ ಹುಲಿ ಹಂಗ ಗಂಡನ್ ಇಟ್ಕೊಂಡು ನನ್ನ ಗಂಡನ್ ಕುಟ ಸಲಗಿಲೆ ಮಾತಾಡಕ್ ಬರ್ತಾಳ. ಇಕ್ಕಿ ಕುಟಾಗ ನನ್ನ ಗಂಡನ ಒಟ್ಟ ಮಾತಾಡ್ಸಕ ಬಿಡಬಾರ್ದು. ಹಬ್ಬ ಮುಗಿಲಿ, ಅವಾಗ ಇಕ್ಕಿನ್ನ ಬರಬ್ಬರಿ ಬಿಗಿ ಮಾಡ್ತಾನಿ. ಗಂಟಿ ಬಾರಸ್ರಿ, ಬಡ ಬಡ ಮಂತ್ರ ಹೇಳೋನು. ಲಕ್ಷ್ಮವ್ವ, ಏನ ಹಳ ಹಳ ಅಂತತ್ಲೆ? ಏನ್ ಇಟ್ಟಿಲ್ ನೀ ಗಣಪನ ಮುಂದೆ? ಅವ್ವ, ಇಕ್ಕಿದೊಂದು ಬ್ಯಾಡದ ತಲಿ ಕೆಟ್ಟ ಮೆದುಳಿಗೆ ಕೈ ಹಸ್ತಾ ಹುಡುಕಿ. ವರ್ಷಕ್ಕಿಂತನೂ ಎಂತ ಚಂದ ಡೆಕೋರೇಷನ್ ಎಲ್ಲ ಮಾಡ್ಯ ಹುಡುಗರು. ಹಾ, ಮತ್ತೆಲ್ಲ ಚಂದಗೆ ಮಾಡಿ ಗಣಪನ ಮುಂದೆ ಇಟ್ಟನಿ, ಮತ್ ಹಳ ಹಳ ಅಂತತಂತ. ಇದಕ್ಕರ ಅನ್ಸೆ ಬಿಡ್ತತಿ, ತಡಾನ ಇಲ್ಲ. ಎತ್ತಿ ಎಲ್ಲ ಚಂದಗೆ ಮಾಡಂಗ ಮಾಡೇ ತಗೋ, ಏನು ಮರ್ತಿಲ್ಲ. ಹಾ, ನೀ ಮರ್ತಿಲ್ಲ ಅನ್ನಕತ್ತಿ ಅಂತ ನನಗೆ ತಿಳಿಯಾಕ ಕುಂತತಿ. ಆದ್ರ ಏನ ಒಂದು ಮರ್ತಿಲಿ. ಉಂಡಿ ಇಟ್ಟೇನೆ? ಹಾ, ಇಟ್ಟೇನಿ. ಪಂಚಪಳರ ಇಟ್ಟೇನಿ. ಮೋದಕ ಇಟ್ಟೇನಿ. ಐದು ನಮ್ನಿ ಹಣ್ಣು ಇಟ್ಟಿದಿ. ಏನೋ ಒಂದು ಇಟ್ಟಿಲ್ಲ, ಮರ್ತಿ ನೋಡು.
ಎಲ್ಲ ಇಟ್ಟೈತಿ ಬೇ, ನಿನ್ಗ್ಯಾಕ ಹಂಗ ಅನ್ಸಾಕುಂತತಿ?
ಏನೈತನ ಗೌಡಪ್ಪ, ಏನೋ ಒಂದು ಮರ್ತೇವಿ ಅನ್ಸ ಕುಂತತಿ. ಅಕ್ಕಿಗೆ ಮುಂಜಾನೆ ಎದ್ದು ಒಂದ ಹೊತ್ತ ಚಾ ಕೊಟ್ಟೇವಿ ಇವತ್ತ, ಅದಕ್ಕ ಎತ್ತರ ಪತ್ತರ ಹಾಕ ಕುಂತತಿ ತಲಿ.
ಆ ತಗೋಬೆ, ನಾ ಗಂಟಿ ಬಾರಿಸ್ತೀನಿ, ಮಂತ್ರ ಹೇಳ್ರಿ.
ಹಾ, ಅದಕ್ಕ ಅಂತಾನಿ ಏನ ಮರ್ತಿ ಮರ್ತಿ ಅಂತ ಹೇಳಿ ಇಲ್ಲ ಇಲ್ಲ ಅಂತಾರ. ಅಲ್ಲ, ತಳದಾಗಿಂದನ ಒಂದ್ ವರ್ಷ ಮರಿಲಾರ್ದಂಗ ಅಷ್ಟು ಚಂದ ಹತ್ಕೊಂತ ಬಂದಿದ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.